ಆರೋಗ್ಯ ಪೌಡರು, ವೆಯ್ಟ್ ಲಾಸ್ ಪೌಡರು, ಆರೋಗ್ಯ ಪೌಡರು. ಇದು ವೆಯ್ಟ್ ಲಾಸ್ಗೆ ಒಂದೇ ಅಲ್ಲ, ಆರೋಗ್ಯ ಎಲ್ಲದಕ್ಕೂ ತುಂಬ ಒಳ್ಳೊಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಗೊತ್ತು, ನಾನು ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ, ಇಷ್ಟು ದಪ್ಪ ಇದ್ದೋಳು ಇಷ್ಟ ಆಗಿದ್ದೀನಿ ಅಂತ. ನೋಡಿ, ಇದೆಲ್ಲದಕ್ಕೂ ಕಾರಣ ನಾನು ಮಾಡ್ತಿರೋ ವೆಯ್ಟ್ ಲಾಸ್ ಪುಡಿ, ಹೆಸ್ರು ಕಾಳು ಜ್ಯೂಸು, ನಮ್ಮ ಅತ್ತಿಗೆ ಮಾಡಿಕೊಡ್ತಿರೋ ಕಷಾಯ ಪುಡಿ, ತುಂಬ ಕೆಮ್ಮು ನೆಗಡಿ ಈ ಥಂಡಿಗಾಲಕ್ಕೆ ತುಂಬ ಒಳ್ಳೆ ಪುಡಿ. ಆಮೇಲೆ ಬಾರ್ಲಿ ಗಂಜಿ ಪುಡಿ, ರಾಗಿ ಅಂಬ್ಲಿ ಪುಡಿ, ಸ್ಪೆಷಲ್ ಸ್ಪೆಷಲ್ ಗ್ರೀನ್ ಟೀ, ತುಂಬ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಆಗ್ತಿದೆ. ಯಾಕೆ ಇದನ್ನು ಹೇಳ್ತಾ ಇದ್ದಾಳೆ ಅಂತ ಅನ್ಬೇಡಿ, ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಮುಂದೆ ಹೇಳ್ತೀನಿ ನೋಡಿ. ಇದು ಎಣ್ಣೆನ ನಾವು ಈ ಥರ ಪ್ಯಾಕ್ ಮಾಡಿರ್ತೀವಿ ಬಾಟ್ಲಿಗೆ, ಮೇಲೆ ಬಬಲ್ಸ್ ಪೇಪರ್ ಹಾಕಿ, ಹಾಗಾಗಿ ಅದ್ರ ಹೆಸರು ಕಾಣಿಸ್ತಾ ಇಲ್ಲ. ಈ ಎಣ್ಣೆನೂ ಅಷ್ಟೇ ಫೇಸ್ ಗ್ಲೋಯಿಂಗು, ನನ್ನ ಫೇಸೇ ನೋಡ್ಬೋದು ನೀವು, ಫೇಸ್ ಗ್ಲೋಯಿಂಗ್ ಇದು. ಅದು ಹಚ್ಕೊಂಡ್ಮೇಲೆ ಇದನ್ನು ತೊಳ್ಕೊಳ್ಳೋದು ಫೇಸ್ ಪೌಡರು. ತುಂಬ ಅಂದರೆ ತುಂಬ ಐಟಮ್ ಹಾಕಿರ್ತೀನಿ, ಪ್ರತಿಯೊಂದು ಏನೇನು ಹಾಕಿರ್ತೀನಿ ಅಂತ ವಿಡಿಯೋ ಇರುತ್ತೆ. ಮತ್ತು ಯಾರ್ಯಾರು ಹೇಗೆ ತೊಗೊಂಡಿದ್ದಾರೆ, ಅವ್ರಿಗೆ ಏನು ರಿಸಲ್ಟ್ ಸಿಕ್ತು ಅನ್ನೋದನ್ನು ಅವ್ರು ಹೇಳಿರೋದನ್ನ ವಿಡಿಯೋ ಮಾಡಾಕಿದ್ದೀನಿ, ನೀವೇ ನೋಡ್ಬೋದು. ನಂದು ಹಳೆ ವಿಡಿಯೋ ನೋಡ್ಬೋದು. ಎಲ್ಲರೂ ತುಂಬ ಜನ ಕಮೆಂಟ್ ಮಾಡ್ತಿರ್ತಾರೆ, ನೀವು ಸ್ವಲ್ಪ ದಿವಸದ ಹಿಂದೆ ನಿಮ್ಮ ಪ್ರಾಡಕ್ಟ್ಗೆಲ್ಲ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಏಜ್ ಆಗಿರೋರ್ ಥರ ಕಾಣಿಸ್ತಾ, ನನಗೆ ಏಜ್ ಆಗಿದೆ, ಏಜ್ ಆಗಿರೋರ್ ಥರ ಕಾಣಿಸ್ತಾ ಇದ್ರಿ, ಇವಾಗ ಹೆಂಗೆಂಗೆಂಗೆಂಗೋ ಕಾಣಿಸ್ತೀರಾ ಅಂತೀರಾ. ಅದೆಲ್ಲ ನನ್ನ ಪ್ರಾಡಕ್ಟ್ ಮಹಿಮೆನೆ. ನಿಜವಾಗ್ಲೂ ಹೇಳ್ತೀನಿ, ನಂದು ಆರೋಗ್ಯ ಪೌಡರು, ವೆಯ್ಟ್ ಲಾಸ್ ಪೌಡರು, ಆರೋಗ್ಯ ಪೌಡರು. ಇದು ವೆಯ್ಟ್ ಲಾಸ್ಗೆ ಒಂದೇ ಅಲ್ಲ, ಆರೋಗ್ಯ ಎಲ್ಲದಕ್ಕೂ ತುಂಬ ಒಳ್ಳೊಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಇವಾಗ ನಾನು ವಿಷಯಕ್ಕೆ ಬರ್ತೀನಿ. ನಾನು ಮೈಸೂರಲ್ಲಿದ್ದೀನಿ. ಇವತ್ತು ಸಾಯಂಕಾಲ 4 ಗಂಟೆ 4:30ಗೆ ಮೀಟಪ್ ಇಟ್ಕೊಂಡಿದ್ದೀನಿ. ನಂದು ಇಷ್ಟು ಪ್ರಾಡಕ್ಟ್ ತಗೊಳ್ತಿರೋದ್ರಲ್ಲಿ ಹೈಯೆಸ್ಟ್ ಅಂದರೆ ಮಂಗಳೂರು, ಮಂಗಳೂರು ಆದಮೇಲೆ ಮೈಸೂರು. ಹಾಗಾಗಿ ಮೈಸೂರಲ್ಲಿ ಒಂದು ಮೀಟಪ್ ಇಟ್ಕೊಂಡಿದ್ದೆ ಲಾಸ್ಟ್ ಟೈಮು. ಇವಾಗೆಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ, ನಿಮ್ಮನ್ನು ನೋಡಬೇಕು, ನಿಮ್ಮನ್ನು ನೋಡಬೇಕು, ನಾವು ನಿಮ್ಮ ಹತ್ರ ಮಾತಾಡಬೇಕು ಅಂತ ಇದ್ದೀರಾ. ಹಾಗಾಗಿ ಇವಾಗ ನಾನು ಬರ್ತಾ ಇದ್ದೀನಿ, ದಸರಾ ನೋಡೋದಕ್ಕಂತ ಬರ್ತಾ ಇದ್ದೀನಿ. ಹಾಗಾಗಿ ಮೈಸೂರಲ್ಲಿ ಒಂದು ಮೀಟಪ್ ಇಟ್ಕೊಳ್ಳೋಣ ಅಂದ್ಕೊಂಡೆ. ಯಾವ ಜಾಗ ಏನು ಅಂತ ಹೇಳ್ತೀನಿ. ಎಕ್ಸಿಬಿಷನ್ ಬಾಗ್ಲಲ್ಲೇ ಇರ್ತೀನಿ, ಒಳಗಡೆ ಗೇಟಿಂದ ಒಳಗಡೆ ಹೋಗಿದ ತಕ್ಷಣ ರೈಟೋ ಲೆಫ್ಟೋ ಅಲ್ಲೇ ಇರ್ತೀನಿ. ದಯವಿಟ್ಟು ಯಾರಿಗಾದ್ರೂ ಆ ಮೈಸೂರಲ್ಲಿ ಇರೋರು ಮಾತ್ರ ಯಾರಿಗಾದ್ರೂ ಇಷ್ಟ ಇದ್ದರೆ ಬನ್ನಿ. ಮತ್ತು ನನ್ನ ಪ್ರಾಡಕ್ಟ್ ತೊಗೊಳ್ತಾ ಇರೋರು ದಯವಿಟ್ಟು ನನಗೆ ಹೇಗಾಯಿತು ಏನು ಅಂತ ಕಮೆಂಟ್ ಮಾಡಿ. ತುಂಬ ಜನ, ತುಂಬ ತುಂಬ ಜನ ಮೈಸೂರಲ್ಲಿ ತೊಗೊಳ್ಳೋರು ಇರೋದು. ಅದಕ್ಕೋಸ್ಕರ ಹೇಗರು ಬರ್ತಾ ಇದ್ನಲ್ಲ, ಎರಡು ಕೆಲಸ ಆಗಲಿ ಅಂತ ಅಂದ್ಕೊಂಡು ಮೈಸೂರಲ್ಲಿ ಮೀಟಪ್ ಇಟ್ಕೊಂಡಿದ್ದೀನಿ. ಬುಧವಾರ ಸಂಜೆ 4 ಗಂಟೆಗೆ ಮೈಸೂರಲ್ಲಿ ಎಕ್ಸಿಬಿಷನ್, ಗೇಟ್ ಒಳಗಡೆ ಹೋಗಿದ ತಕ್ಷಣ ಅಲ್ಲೇ ಇರ್ತೀನಿ.
ಯಾರಿಗೆ ಸಾಧ್ಯ ಆಗುತ್ತೆ ಅವ್ರು ಬನ್ನಿ. ಮತ್ತು ನನ್ನ ಪ್ರಾಡಕ್ಟ್ನ ಇನ್ನೂ 4 ದಿವಸ ನಾನು ಆರ್ಡ್ರ್ ತೊಗೊಳ್ಳಲ್ಲ, ಯಾಕಂದರೆ ನಾನು ಮೈಸೂರಲ್ಲಿ ಇರ್ತೀನಿ. ಮತ್ತು ಈ ಕೊರಿಯರವರು ರಜಾ ಇದ್ದಾರೆ, ಆಮೇಲೆ ಜೆರಾಕ್ಸ್ ಅಂಗಡಿಯವರು ರಜಾ ಇದ್ದಾರೆ. ಹಾಗಾಗಿ 4 ದಿವಸ ನಾನು ಆರ್ಡ್ರ್ ತೊಗೊಳ್ಳಲ್ಲ. ಯಾಕಂದರೆ ನನಗೆ ಪೇಮೆಂಟ್ ಇವಾಗ ನೋಡಿ, ಆಲ್ರೆಡಿ ನನಗೆ ಒಂದು ಇವತ್ತಿಗೆ ನಂದು ಪೇಮೆಂಟ್ ಇವತ್ತು ಕಳ್ಸಿದ್ಮೇಲೆ ಮಧ್ಯಾಹ್ನದ ಮೇಲೆ ನಾನು ಹೇಳಿದ್ರು ಎಲ್ರೂ ಸೋಮವಾರನೇ ಕಳಿಸಿ, ಪರವಾಗಿಲ್ಲ ನಮಗೆ ಸೋಮವಾರನೇ ಕಳಿಸಿ ಆರ್ಡ್ರ್ ತೊಗೊಂಬಿಡಿ ಅಂತ ಆರ್ಡ್ರ್ ಕೊಟ್ಟಿದ್ದಾರೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗಾಗಿ ಯಾರು ಆರ್ಡ್ರ್ ತೊಗೊಳ್ಳಲ್ಲ, 4 ದಿವಸ ಆರ್ಡ್ರ್ ತೊಗೊಳ್ಳಲ್ಲ, ಮತ್ತು ನಾನು ಆರ್ಡ್ರ್ ತೊಗೊಳ್ತೀನಿ. ಇವಾಗ ನಾಳೆ ಸಾಯಂಕಾಲ ಬುಧವಾರ ಸಾಯಂಕಾಲ 4 ಗಂಟೆಗೆ ಮೀಟಪ್ ಇದೆ. ಅಲ್ಲಿ ಸಿಗೋಣ, ಮಾತಾಡೋಣ. ಖುಷಿಯಿಂದ ನಾನು ನಿಮ್ಮನ್ನೆಲ್ಲ ನೋಡಬೇಕು ಅಂದ್ಕೊಂಡಿದ್ದೀನಿ. ಯಾರ್ಯಾರಿಗೆ ಇಷ್ಟ ಇದೆ ದಯವಿಟ್ಟು ಬನ್ನಿ, ಮಾತಾಡೋಣ. ಮತ್ತು ನನ್ನ ಪ್ರಾಡಕ್ಟ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ಆರ್ಡ್ರ್ ಕೊಡ್ಬೋದು. 4 ದಿವಸ ಕೊಡಬೇಡಿ. ಆಮೇಲೆ ನೀವು ಭಾನುವಾರ ಕೊಟ್ಟರೆ ನಾನು ಸೋಮವಾರದಿಂದ ಕಳಿಸ್ಕೊಡ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.